Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತು ಡೈಲಿ ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ತೋರಿಸ್ತೀನಿ ಮತ್ತು ನಿಮ್ಮ ಜೋಡಿನೂ ಶೇರ್ ಮಾಡ್ಕೋತೀನಂತ. ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಭಾಳ ಇಷ್ಟ ಆಗಿತ್ತು. ಗೈಸ್, ತೋರಿಸ್ತೀನಿ ಬರ್ರಿ ನಿಮ್ಗೆ ಎಷ್ಟು ಮಳೆ ಆಗ್ಲಿಕತ್ತ ಅಂತಂದು ಬಾಗಲಕೋಟೆ.
ಬ್ಲ್ಯಾಕಿ ಬ್ಲೂವಿ, ಬ್ಲ್ಯಾಕಿ ಬ್ಲೂವಿ
ಇವೆರಡು.
ಕೆಂಪಿ ಕೋನನ ಕುಂಟೆ.
ಒಮ್ಮೆ ಲೈಕ್ ಬಂದ್ಬಿಡ್ತಾವ. ನೀನು ಯಾವ್ದು ಕೊಳೆ ಹುಟ್ಟಿದ ಕೂಡಲೇ ಒಮ್ಮೆ ನಡಿಲಿಕ್ಕೆ start ಮಾಡ್ರಿ ಏನ್ರಿ ನೀವು?
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಅದಕ್ಕಿಂತ ಮುಂಚೆಕ ನಮ್ಮ ಟಿಬ್ಬಿ ಏನು ಮಾಡ್ಲಿಕತ್ತಾವ ನೋಡ್ರಿ ಇಲ್ಲಿ. ಟಿಬ್ಬಿ, ಟಿಬ್ ರಾಣಿ, ಉಡಾಳ್ ಟಿಬ್ಬಿ ಅದಾವ ನೋಡ್ರಿ ಈಕಿ. ಉಡಾಳ ಅಂದ್ರೆ ಉಡಾಳ. ಎಷ್ಟು ಉಡಾಳತನ ಮಾಡ್ತಾಳ ಅಂತಂದ್ರೆ, ಈಕಿನೂ ಒಂದಿಷ್ಟು ವಿಡಿಯೋ ಅವ, ಎಷ್ಟು ಉಡಾಳ ಅದಾಳ ಅಂತಂದು ತೋರಿಸ್ತೀನಿ ನಿಮ್ಗೆ. ಅವ್ರ ಮಮ್ಮಿಗೆ ಒಟ್ಟ ಕೂಡಿಸ್ಕೊಡಂಗಿಲ್ಲ, ಏನಿಲ್ಲ. ಅವ್ರ ಮಮ್ಮಿ ಬಂದ್ಲಂತಂದ್ರೆ ಆಕಿನ ಬಾಲ ಹಿಡಿದು ಜಗ್ಗಿದ್ನಿ ಮಾಡಿದ್ನಿ ಮಾಡ್ತಾಳೆ. ಹೌದಿಲ್ಲ ಟಿಬ್ಬು? ಟಿಬ್ಬು, ಟಿಬ್ಬು, ಏನು ನೋಡ್ಲಿಕತ್ತಿ ಟಿಬ್ಬಿ? ಹೆಂಗೆ ನೋಡ್ತಾಳ ನೋಡ್ರಿ ಅದ ಲುಕ್ ನೋಡ್ರಿ ಈಕಿಂದು. ಈಕಿನ ಲುಕ್ ನೋಡ್ರಿ ಸುಬ್ಬಿದು. ಇಷ್ಟು ಅದಾಳ, ಎಷ್ಟು ಕಾರ್ಬಾರ್ ಮಾಡ್ತಾಳ ಅಂತಂದ್ರಿ. ಎಲ್ಲ ನಾವು ಇಲ್ಲೇ ಸೋಫಾ ಅದು ಏನರ ಹಾಕಿಟ್ಟಿದ್ವಿ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಇವೆಲ್ಲ ಕವರ್ಸ್ ಆಕಿನ ಹರ್ದಾಳ ನೋಡ್ರಿ. ಅದ ಹೆಂಗೆಲ್ಲ ತೂತು ಬೀಳ್ಸ್ಯಾಳ. ಇಲ್ಲಿದಂತರೂ ಹರಿದು ಅರ್ಧಕ್ಕರ್ಧ ಹೊಲಸ ಮಾಡಿ ಇಟ್ಬಿಟ್ಟಾಳ ಅದು. ಹಾಕಿದೇನ?
ಅಲ್ಲ, ಇಲ್ಲ.
ಇದೇನ್ಲೇ ಬೆಳಗಾಗ್ಯದಲ್ಲ?
ನಾವು ಶುದ್ಧ ಹಾಲಿಲ್ಲ ಮಾಡ್ತೀವಿ ರೀ.
ಎಲ್ಲಾರು ಏನು ಶುದ್ಧ ಹಾಲಿಲ್ಲ ಅಂದ್ರೆ ಎಲ್ಲಾರು ಏನು ಸುಣ್ಣದ್ಲೆ ಮಾಡ್ತಾರೆ ಏನು?
ಎಲ್ಲಾರು ನೀರು ಹಾಕಿ, ಎಲ್ಲರೂ ನೀರು ಹಾಕಿ ಫಸ್ಟ್ ಡಿಕಾಕ್ಷನ್ ಮಾಡ್ತಾರೆ. ಆದ್ರೆ ನಾ ಹಂಗಲ್ಲ, ಡೈರೆಕ್ಟ್ ಹಾಲು ಹಾಕ್ತೀನಿ.
ಬೆಳ್ಳಗಾಗ್ಯದ, ಇನ್ನೊಂದು ಸ್ವಲ್ಪ ಚಾಪುಡಿಯಾರ ಹಾಕದಂತ.
ಹೇ ಹೋಗ, ಶುಗರ್ಲೆಸ್ ಮಾಡ್ಕೊಡ್ಲೆ ನಿಂಗೆ ಹೇಳು.
ಲೇ, ಚಾಪುಡಿ ಹಾಕಂದಿನಿ ನಾನು, ಸಕ್ರೆ ಹಾಕಂತಂದಿನಿ.
ನನ್ನ ಚಸ್ಮಾ ನೋಡಿದ್ರೆ ಹೆಂಗಾತು?
ಯಾರಿಗಾರ ಚಾ ಬೇಕಂತಂದ್ರೆ ಹೇಳ್ರಿ, ಐಶ್ವರ್ಯ ಕುಲಕರ್ಣಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಅವ್ರು ಚಾ ಮಾರ್ಲಿಕತ್ತಾರ.
ನಮ್ಮ ಅಡ್ರೆಸ್ ಹೇಳಬೇಡ, ನನ್ನ ಹೆಸರು ಹೇಳ.
ನೀವು ಯಾರ ಹಿಂಗೆ ಇಲ್ಲಿ ಏನಿದು ಹಾಲಿನ ಪ್ಯಾಕೆಟ್ ಹಿಂಗೆ ಹಚ್ಚಿಟ್ಟಿರ್ತೀರೇನ್ರಿ?
ಗೈಸ್, ನಮ್ಮ ಮನೆಯೊಳಗ ಸಂಪಾದನೆ ಮಾಡ್ತಾರ್ರಿ, ಜಾಸ್ತಿ ವೇಸ್ಟ್ ಮಾಡಂಗಿಲ್ರಿ.
ಇಷ್ಟು ಇದನ್ನೆಲ್ಲ ಉಳಿಸಿ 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 ಅವನ್ನ ಏನರ ಹಿಂಗೆ ಕೊಟ್ಟು ಕಳಿಸ್ಬೇಕಂತಂದ್ರೆ ಅದು ಏನೇನ್ರ ಒಟ್ಟು ಹಿಂಗೆ ಅವಂಥವು ಇಂಥವು ಜುಗಾಡ್ ಗಿಗಾಡ್ ಹಾಕಿಡ್ಲಿಕ್ಕೆ ಅದು ಕಳಿಸ್ತಾರೆ.
ಚಟ್ನಿ ಪುಡಿ.
ನಿಮ್ಮ ಮನೆಯೊಳಗೂ ಹಂಗೆ ಮಾಡಿದ್ರಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ.
ಗೈಸ್ ನೋಡ್ರಿ, ಈ 2 ದಿನದ ಬಾಂಡೆ ರೀ ನಾನು ತಿಕ್ಕೀನಿ ರೀ.
ಪಾಪ ಬಾಂಡೆದವ್ರು ಬಂದು ತಿಕ್ಕಿ ಹೋಗ್ಯಾರ, ಈಕಿ ತಿಕ್ಕಿನ ಅಂತ ಹೇಳಿಗತ್ತಾವ.
ಗೈಸ್, ನಾ ಏನು ತಿಕ್ಕಿಲ್ರಿ, ನಮ್ಮ ಮನೆಯೊಳಗೆ ಬಾಂಡೆದವ್ರು ಬರ್ತಾರೆ, ಅವ್ರು ತಿಕ್ಕಿ ಹೋಗ್ತಾರೆ ರೀ.
ಹ್ಞೂ ಇದು ನಮ್ಮ ಮನೆ ಅಲ್ರಿ, ನಮ್ಮ ಅಜ್ಜಿ ಮನೆಗೆ ಬರ್ತಾರೆ.
ನಮ್ಮ ಮನೆ ಇದ್ದಂಗೆ ಇದು.
ನಮ್ಮ ಮನೆಯೊಳಗೆ
ಎದಕ್ಕೆ ಬರ್ತಿ ಮತ್ತೆ ಇಲ್ಲಿ? ಎದಕ್ಕೆ ಚಾ ಕುಡಿತೀಯ?
ನಮ್ಮ ಅಜ್ಜಿ ಮನೆಗೆ, ನಮ್ಮ ಅಜ್ಜಿ ಮನೆ ಅಂತ ಹೇಳಿನಿ.
ಓ, ನಿಮ್ಮ ಅಜ್ಜಿ ಮನೆ. ಏನು ನಿಮ್ಮ ಅಜ್ಜಿ ಮನೆಯಲ್ಲಿ ಇಲ್ಲಿ ಚಾ ಕುಡಿಯಂಗಿಲ್ಲ, ನಿಮ್ಮ ಮನೆಯಲ್ಲಿ ಇದು ಹೋಗು.
ಅಯ್ಯ ಯಾಕಲೆ?
ನನಗೆ ಅಷ್ಟ ಸೋಸ್ಕೊತೀನಿ ನಾನು.
ಹ್ಞೂ
ಎತ್ತಿಡ ನಗ್ತಾ ನಗ್ತಾ.
ಏನು ಮಾಡ್ರಿ ಅಕ್ಕರ ನೀವು ಕೆಲಸ ಇವತ್ತು? ಏನೇನು ಮಾಡ್ರಿ?
ನೋಡ್ರಿ ಅಲ್ಲೆಲ್ಲ. ಏ, ಅದು ಇದ್ರ ಮೇಲೆ ಬಿತ್ತು ನೋಡಿ, ಎತ್ತಿಡ ನೀನ.
ಎಲ್ಲ ಈಕಿ ಬೆಳೆಸಾಳ್ರಿ, ನಾ ಎತ್ತಿಡ್ಬೇಕಂತ. ನಾ ಏನು ಬೇಡ್ಕೊಂಬಂದಿನೇನ, ನೀ ಎತ್ತಿಡು.
ಬಿಟ್ಟು ನನಗೇನು, ನಾ ಏನು ಹಂಗೆ ಬಿಟ್ಟು ಹೋಗ್ತೇನೆ.
ಇಂಥ ತಂಗಿ ಯಾರಿಗೂ ಸಿಗಬಾರ್ದ್ರಿ. ನಮ್ಮ ಟಿಬ್ಬಿ ಭಾಳ ಕಾಡ್ಲಿಕತ್ತಿದ್ದಳ್ರಿ, ಅದಕ್ಕೆ ನಮ್ಮ ತಂಗಿ ಒಯ್ದಾಕಿನ ಹೆಲ್ಮೆಟ್ ಒಳಗೆ ಕೂಡಿಸಿ ಅದು ಹೆಲ್ಮೆಟ್ ಗ್ಲಾಸ್ ಎಳ್ದು.
ಕೆಂಪಿ ಕೋನನ ಕುಂಟೆ.
ಗೈಸ್, ತೋರಿಸ್ತೀನಿ ಬರ್ರಿ ನಿಮ್ಗೆ ಎಷ್ಟು ಮಳೆ ಆಗ್ಲಿಕತ್ತ ಅಂತಂದು. ಬಾಗಲಕೋಟೆ ಒಳಗೆ ಫಸ್ಟ್ ಟೈಮ್ ಇಷ್ಟು ಬರೀ ನೆಲ ತೊಯ್ಯೋಷ್ಟು ಮಳೆ ಆಗೈತೆ ಅಂತಂದ್ರೆ. ಇಲ್ಲಿ ನೋಡ್ರಿ, ಅಷ್ಟು ಜೋರು ಮಳೆ ಆಗ್ಯದ ನೋಡ್ರಿ. ಈತ ಸಲ ಇಷ್ಟು ಕಡಿಮೆ ಮಳೆ ಆಗ್ಯದ ಭಾಳ. ಅಂದ್ರೇನು ಬರ್ತಿತ್ತು ಕಾಮನ್ನಾಗಿ ನದಿಯ ತುಂಬ ಹೋಗುವಷ್ಟು ಆಗ್ತಿತ್ತು. ಆದರೆ ಈ ಸಲ ಯಾಕೋ ಒಂದು ಸ್ವಲ್ಪ ಮಳೆ ಕಡಿಮೆ ಆಗ್ಯದ ಬಾಗಲಕೋಟೆ ಒಳಗೆ. ಇವತ್ತು ಇಷ್ಟು ಜೋರು ಮಳೆ ನೋಡ್ವಿ ನಾವು. ಮಳೆ ಸೀಸನ್ ಅಂತೀನಿ,
ಗೈಸ್, ಈಕಿಗೆ ಮಾತಾಡ್ಲಿಕ್ಕೆ ಬರವಲ್ತಾಗ್ಯದ ನೋಡ್ರಿ ಚಲೋತ್ನಂಗ.
ರೈನಿ ಸೀಸನ್ ರೀ. ಮಾತಾಡ್ಲಿಕ್ಕೆ ಬರಾತಿಲ್ಲ.
ನೋಡ್ರಿ.
ಏ ನೋಡ್ರಿ, ಗಾಳಿ ಗಾಳಿ ಮಳಿ, ಗಾಳಿ ಮಳಿ ಎರಡು ಮಿಕ್ಸ್ ಆಗ್ಯದ. ಲಘು ಬಾ, ಒಳಗ ಬಾ.
ಅಯ್ಯೋ, ಅರ್ಬಿನ ತಕೊಂಡಿಲ್ಲ ಅವನ.
ಏ ತಗೊಂಬರೋಣ ಬಾ.
ತಕೋ ಹೋಗ್, ಲಘು ಹೋಗ, ಅಮ್ಮ ಬರ್ತಾ ಬಾ ಬೈತಾ.
ಈ ಇಂದಾಗ ನೋಡ್ರಿ ಕಾರ್ಬಾರ ಅಲ್ಲಿ.
ಹೋಗ್ ಹೋಗು, ಲಘು ಹೋಗ. ಗೈಸ್ ನೋಡ್ರಿ, ನಮ್ಮ ಮನಿಯೊಳಗ ಅರ್ಬಿ ತಕೊಳಕ್ಕೆ ಬಂದಾಳ ನೋಡ್ರಿ. ನಾ ಅಲ್ಲಿ ಸಿಡಂಗಿಲ್ಲ ಅಂತಂದ್ ಬಿಟ್ಟಿದ್ದೆ ಅವ್ನ ಆಗಾಳೆ. ನಂಗೆ ಗೊತ್ತ ಮಳಿ ಬರ್ತದ, ನನಗೇನು ಗೊತ್ತ? ಎಲ್ಲ ಸಿಡ್ದಾವು, ಹಸಿ ಆಗ್ಯದ.
ವಯಸ್ಸು ನೋಡ್ರಿ, ಒಮ್ಮಿಂದೊಮ್ಲೆ ಎಷ್ಟು ಜೋರು ಆತ್ರಿ.
ಗಾಳಿ ಮಳೆ ಎರಡು ಸೇರ್ಸೆ.
ಎಲ್ಲ ಇದು ಇವೆರಡು ನಮ್ಮ ಐರಾವತ ರೀ.
ಇದು ಬ್ಲ್ಯಾಕಿ ರೀ, ಇದು ಬ್ಲೂವಿ
ಇದು ಬ್ಲೂವಿ, ಬ್ಲ್ಯಾಕಿ ಬ್ಲೂವಿ,
ಬ್ಲ್ಯಾಕಿ ಬ್ಲೂವಿ ಇವೆರಡು. ಗೈಸ್, ಆಗಾಳೆ ಮಳಿ ಇನ್ನ ಬೆಳಕಿತ್ತು, ಮಳೆ ಬಂದಿದ್ದಿಲ್ಲ, ಅವಾಗ ಮಾಡ್ನು ಹಾಕಿದ್ದಿಲ್ಲ. ಅವಾಗ ರೀಲ್ಸ್ ಮಾಡೋಣ ಅಂತ ಹೇಳಿದೆ, ರೀಲ್ಸ್ ಮಾಡೋಣ ಅಂತ ಹೇಳಿದ್ದೆ.
ಅಯ್ಯೋ ನೋಡ್ರಿ, ನೀರು ಸಿಡ್ಲಿಕತ್ತಾವ.
ಅವಾಗ ಬೇಡ, ನಾಳೆ ಮಾಡೋನು, ಇವತ್ತೇನು ಬೇಡ ಅಂತಂದು. ಈಗೆಲ್ಲ ಕತ್ಲಾಗ್ಯದ, ಇಷ್ಟು ಬರೀ ಏನೂ ಕಾಣತಿಲ್ಲ.
ಗೈಸ್, ನಾವು ಮಾಡ್ತೀವ್ರಿ, ನೀವು ಲೈಕ್ ಮಾಡ್ಬೇಕ್ರಿ ಮತ್ತ.
ಆದರೂ ಇಂಥದ್ರಾಗ ರೀಲ್ಸ್ ಮಾಡ್ತೀನಂತ. ಹಾಂ, ಈಕಿ ಮಾಡಿದ ಕೂಡ ಒಮ್ಮೆ ಲೈಕ್ ಬಂದ್ಬಿಡ್ತಾವ. ನೀನು ಯಾವ್ದು ಕೂಡ ಹುಟ್ಟಿದ ಕೂಡ ಒಮ್ಮೆ ನಡಿಲಿಕ್ಕೆ start ಮಾಡ್ರಿ ಏನ್ರಿ ನೀವು?
ಹ್ಞೂ, ನಾವು ಒಂದ ತಿಂಗಳಿಗೆ ನಡಿಲಿಕ್ಕೆ start ಮಾಡಿದ್ವಿ.
ಅವ್ವ, ಈಕಿ ನೋಡಿದ್ರೆ ಯಾರು ಈಕಿನ ಮೋಸ್ಟ್ಲಿ ಹಿಡ್ದೇನಿ.
ನಮ್ಮ ಮನೆಯೊಳಗೆ ನಿಜವಾದ ದೆವ್ವ ಅಂದ್ರೆ ಇದೇ.
ಇಲ್ಲಿ ತೋರಿಸ್ತೀನಿ ತಡ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ಅಕ್ಕ, ಇವ್ರು ಕಲರ್ ಕಲರ್ ದೇವ್ರಿ ಇವ್ರು.
ನಾ ಅಲ್ರಿ, ಈಕಿ ನಿಜ.
ಒಂದ ಕಲರ್ ಅಲ್ಲ, ಕಲರ್ ಕಲರ್ ದೆವ್ವ ದೆವ್ವ ದೆವ್ವ.
ಗೈಸ್, ನಾ ಅಲ್ರಿ, you.
ಇದೊಂದು ಜಾತ್ರೆ ಚಸ್ಮಾ ನಮ್ಮ ಬೆಕ್ಕಿಗೆ ಅಂತಂದು ಚಸ್ಮಾ ಹಾಕ್ಕೊಂಡು ಅದನ್ನ ಎಷ್ಟು 3 ವರ್ಷ ಆತು.
Guys, cooling ಗ್ಲಾಸ್ ತರ್ಬೇಕ್ರಿ ನಮ್ಮ ಮನೆಯೊಳಗೆ. ಇಲ್ರಿ, ಹೊಸ ತರ್ಬೇಕ್ರಿ, ತೊಗೊಂಬರೋಣ್ರಿ. ಅದನ್ನು ಲಾಗ್ ಮಾಡ್ತೀನಿ ರೀ ನಾ.
ಹಾಂ, ಇವರ ತೊಗೊಂಬರ್ತಾರೆ, ನಾವೇನು ತರಂಗಿಲ್ಲ.
ನಮ್ಮ ಗೈಸ್, ನಮ್ಮ ATM card ಯಾರು ಗೊತ್ತೇನ್ರಿ?
ಎಲ್ಲ ನಾ ತಂದಿದ್ರಾಗ ಹಾಕೊಂಡು ಬಾರ್ಸೇನಂತ ರೀ.
ಇವರೇ ರೀ. ನೋಡ್ರಿ, ಈಕಿ ಒಂದು ಪ್ಲ್ಯಾನ್ ಮಾಡ್ಲಿಕತ್ತಾಳ, ನಮ್ಮ ಮಮ್ಮಿಗೆ ಪ್ರ್ಯಾಂಕ್ ಮಾಡ್ಬೇಕನ್ಲಿಕತ್ತಾಳ. ಆದ್ರೆ ಈಗ ನಮ್ಮ ಮಮ್ಮಿ ಏನಾರ ಈಕಿ ಪಡ್ಡನ ಹೊಡೆದು ಕಳ್ಸಿಬಿಡ್ಬೇಕ್ರಿ.
ಇವತ್ತು ನಮ್ಮ ಮಮ್ಮಿಗೆ ಪ್ರ್ಯಾಂಕ್ ಮಾಡೋಣ ಬರ್ರಿ. ಏನ್ರಿ ಹೌದು,
ಒಟ್ಟು ಚಾ ಹಾಕಿದ್ರೆ ಚಾ ಒಳಗೆ ಏನಾರ ಹಾಕೊಡು.
ಏನು ಹಾಕೊಡವ?
ಖಾರ ಪುಡಿ ಹಾಕ್ರಿ.
ಖಾರ ಪುಡಿ ಬೇಡ, ಗೊತ್ತು ಇರುತ್ತದ ಇಂಥವೆಲ್ಲ.
ಎಸ್ ನೋಡ್ರಿ, ನಮ್ಮ ಫಸ್ಟ್ ಪ್ಲ್ಯಾನ್ ರೀ, ಸಕ್ಸಸ್ ಆಗಲಿ.
ಉಸಾಬರಿಗೆ ಹೋಗ್ಬಾರ್ದು. ಯಾಕ ಮಾಡಿವಲ್ಲೇನ? ಎಲ್ಲ ಸಾಫ್ಟ್ ಆಗ್ಯಾವೇನಮ್ಮ?
ನನಗೆ ಮಾಡಿ.
ಹಾಂ,
ಎಸ್ ನೋಡ್ರಿ, ನಮ್ಮ ಅಡ್ಗೆ ಮನೆ ಎಷ್ಟು ಕ್ಲೀನ್. ಎಸ್, ಎಲ್ಲ ಮಾಡೋದಿತ್ತಾರೆ ನಾನು ಮಾಡ್ತಿದ್ದೆ ಅಲ್ರಿ, ಈಕಿಗೆ ಯಾಕೆ ನಾನು ಮಾಡ್ತಿದ್ದೆ? ಇಲ್ಲಿ ಏನೇ. ಎಸ್ ನೋಡ್ರಿ, ಈಕಿ ನೀರೊಳಗೆ ಚಾ ತುಂಬಿಸಿದಳ್ರಿ.
ಹಾಲ ಇದ್ದಿದ್ದಿಲ್ಲ ರೀ, ಖಾಲಿಯಾಗಿದ್ದು, ಬಿಂದಿ ಒಳಗೆ ಅಷ್ಟೇ ಇದ್ದು. ಅದಕ್ಕೆ
ಇವತ್ತು ನಮ್ಮ ಮನೆಯೊಳಗೆ ಹಾಲು ತಂದಿಲ್ಲ, ಇಲ್ಲ ಎಲ್ಲ ದಿನ ಸ್ಟಾಕ್ ಇರ್ತಾವೆ ನಮ್ಮ ಮನೆಯೊಳಗೆ ಹಾಲು.
ಗೈಸ್, ನಾ ಈಗ ಏನ್ರ ತಿನ್ಬೇಕಂತಂದ್ರೆ ಮಾಡ್ಕೊಳಕ್ಕೆ ಬೇಸರ ಆಗ್ಲಿಕತ್ತದ. ಅದಕ್ಕೆ ಈಗ ಒಂದು ಮಾಡ್ಲಿಕತ್ತೀನಿ ನೋಡ್ರಿ. ಯಾರ್ಯಾರು ನೀವು ಹಿಂಗೆ ಸಣ್ಣವ್ರಿದ್ದಾಗ ತಿಂದಿರಿ ಕಾಮೆಂಟ್ ಮಾಡಿ.
ಶೇಂಗಾ ಬೆಲ್ಲ. ಎಸ್, ನಮ್ಮ ಮನೆಯೊಳಗೆ ಭಾಳ ತಿಂಡಿ ಪೋಟಿ.
ನಾವಂತೂ ಸ್ವೀಟ್ ಇಲ್ಲ ಅಂತ ಎಲ್ಲ ಇದೇನದ.
ಇದು ಕಡಲೆಕಾಯಿ, ಕಡಲೆಕಾಯಿ ತಿನ್ನೋಣ ಬರ್ರಿ ಗೈಸ್. ಬೆಂಗಳೂರು ಸ್ಟೈಲ್ ಒಳಗೆ ಹೇಳ್ತಾರೆ ಕಡಲೆಕಾಯಿ.
ಈ ಸರಿ ತೆಗಿಯೇ.
ನೋಡ್ರಿ, ಇದನ್ನ ಇಷ್ಟು ತೋರಿಸ, ಇಷ್ಟು ಇಟ್ಕೊಂಡು ಇವು ಕೈ ಇದ್ದಿದ್ದು ಕಾಳು ಗೊತ್ತಾಗ್ತಾವಲ್ಲ, ಇಂಥವು ತೆಗೆದು
ಬಾಯಾಗ ಹಾಕೊಂಡ್ಬಿಡ್ಬೇಕು. ಆತು ನೋಡ್ರಿ, ಈಕಿಗೆ ಏನೇ ತಿನ್ಬೇಕು ಅನ್ನಿಸಿದ್ರು ನೋಡ್ರಿ, ತಿರ್ಸ್ಕೊಂಡು ನೋಡ್ರಿ ತಿನ್ನೋದು.